ಬಂಡೀಪುರದಲ್ಲಿ ರಾತ್ರಿ ಸಂಚಾರ ನಿರ್ಬಂಧ ತೆರವು ವಿರೋಧಿಸಿ ಇಂದು ಕನ್ನಡಪರ ಸಂಘಟನೆಗಳ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಕೆಲಕಾಲ ಪ್ರತಿಭಟನೆ ನಡೆಸಿದರು. ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕನ್ನಡ ಮಹಾಸಭಾ ರಾಜ್ಯಾಧ್ಯಕ್ಷ ಚಾನಂ ಶ್ರೀನಿವಾಸ್ ಗೌಡ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಗೋವಿಂದರಾಜು, ಮಹೇಶ್ ಗೌಡ, ಚಂದ್ರಕುಮಾರ್, ನಿಜಧ್ವನಿ ಗೋವಿಂದರಾಜು, ಜಗದೀಶನ್, ಸಿದ್ದರಾಜು, ಸುರೇಶ್ ತಾಂಡವಮೂರ್ತಿ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಸಂಚಾರ ಬಂಡೀಪುರದಲ್ಲಿ ರಾತ್ರಿ ಸಂಚಾರ. ಇವತ್ತೇನು ನಮ್ಮ ಜಿಲ್ಲೆಗೆ ಸೇರಿದಂತ ಬಂಡೀಪುರದಲ್ಲಿ ಏನು ರಾಜ್ಯ ಸರ್ಕಾರ ರಾತ್ರಿಯ ವೇಳೆ ಸಂಚಾರವನ್ನ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನವನ್ನ ಏನ್ ತೆಗೆದುಕೊಳ್ತಾ ಇದೆ, ಅದನ್ನ ವಿರೋಧಿಸಿ ಮತ್ತು ನಮ್ಮ ಜಿಲ್ಲೆಯ ಮತ್ತೊಂದು ಅತ್ಯಂತ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ನಮ್ಮ ಪಕ್ಕದ ಕೇರಳದವರು ಚಿತ್ರೀಕರಣವನ್ನ ಮಾಡತಕ್ಕಂಥ ಕ್ರಮವನ್ನ ಖಂಡಿಸಿ, ಏನು ಆ ಚಿತ್ರೀಕರಣಕ್ಕೆ ಅನುಮತಿ ಕೊಟ್ಟಂತ ಅಧಿಕಾರಿಗಳನ್ನ ತಕ್ಷಣ ಸರ್ಕಾರ ಅಮಾನತು ಮಾಡಬೇಕು ಅಂತೇಳಿ ಒತ್ತಾಯಿಸಿ ನಾವು ಕನ್ನಡಪರ ಸಂಘಟನೆಗಳು Chamarajanagara ದಲ್ಲಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯ ಮುಂದೆ ಇದೆರಡು ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇವತ್ತು ನಾನು ನೇರವಾಗಿ ಅರಣ್ಯ ಸಚಿವರಿಗೆ ಕೇಳ್ತಾ ಇದ್ದೀನಿ, ಇವತ್ತು ನೀವು ಮಾಡಲು ಹೊರಟಿರ್ತಕ್ಕಂಥ ಕ್ರಮ ಇದು ನಿಜವಾಗ್ಲೂ ಅತ್ಯಂತ ಖಂಡನೀಯ. ವನ್ಯಜೀವಿಗಳ ಬಗ್ಗೆ ನಿಮ್ಗೆ ಇಷ್ಟ ಇಲ್ವಾ? ವನ್ಯಜೀವಿಗಳು ಬದುಕೋದು ನಿಮ್ಗೆ ಇಷ್ಟ ಇಲ್ವಾ? ನೀವು ಯಾವುದೋ ಒತ್ತಡಕ್ಕೆ ಮಣಿದು ಇವತ್ತು ಯಾವುದೋ ಲಾಬಿಗೆ ಮಣಿದು ಏನು ಬಂಡೀಪುರದಲ್ಲಿ ರಾತ್ರಿಯ ಸಂಚಾರ ಸಂಪೂರ್ಣ ನಿಷೇಧ ಆಗಿತ್ತು, ಇದನ್ನ ಪುನಃ ನೀವು ಪ್ರಾರಂಭ ಮಾಡೋದಕ್ಕೆ ಹೊರಟಿದ್ದೀರಿ. ನಿಜವಾಗ್ಲೂ ಇದು ಅತ್ಯಂತ ಖಂಡನೀಯವಾದದ್ದು. ಮತ್ತು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅತ್ಯಂತ ಪವಿತ್ರವಾದಂತ ಸ್ಥಳ ಇದು. ಈ ಸ್ಥಳದಲ್ಲಿ ಭಕ್ತಾದಿಗಳು ಹೋಗೋದಕ್ಕೆ ನೀವು ನೂರೆಂಟು.